ನನ್ನ ಹೆಸರು ಪ್ರಮೀಳಾ, ನಾನು ಮೀರಬೈಲಿನಿಂದ ಬರ್ತಿದ್ದೇನೆ. ಕೊರಗಜ್ಜನ ಸಾನ್ನಿಧ್ಯ ದೇವರಿಗೆ ನಾನು ಮೊದಲು ಕೈ ಮುಗಿತೇನೆ. ಯಾಕಂತ ಹೇಳಿದರೆ ನನಗೆ ನನ್ನ ಆದ ಅನುಭವ ನಾನು ಹೇಳೋದು. ನಾನು ಸ್ವಲ್ಪ ಮೆಂಟಲಿ ಸ್ಟ್ರೆಸ್ಸಲ್ಲಿದ್ದೆ ಒಂದು 3 ವರ್ಷದ ಮುಂಚೆ. ನಾನು ಆನ್ಲೈನಲ್ಲಿ ಹೀಗೆ ಸರ್ಚ್ ಮಾಡುವಾಗ ನಾನು ಮುಳ್ಳುಗುಡ್ಡೆ ಶಿವಪುರ ಕೊರಗಜ್ಜನ ಬಗ್ಗೆ ಓದಿದೆ. ಆ ಟೈಮಲ್ಲಿ ನನಗೆ ಸ್ವಲ್ಪ ಹೊಟ್ಟೆಯಲ್ಲಿ ಸಿಸ್ಟ್ ಟೈಪ್ ಇತ್ತು. ನಾನು ಕೈ ಮುಗಿದಿದ್ದೇನೆ. ನಾನು ಹೋಗುವಾಗ ಆ್ಯಕ್ಚುಲಿ ಹಾಸ್ಪಿಟಲ್ ಹೋಗುವಾಗ ನಾನು ಅಂದರೆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಲಿಕ್ಕೆ ಹೋಗೋಕ್ಕಿಂತ ಮುಂಚೆ ಕೈ ಮುಗ್ದಿದ್ದೇನೆ. ಅಜ್ಜ ಯಾನ್ ಕೈ ಮುಗ್ ಸ್ಕ್ಯಾನಿಂಗ್ ಪೂರ ಪೋಂದುಲ್ಲೆ, ಎನ್ನ ರಿಪೋರ್ಟ್ ನಾರ್ಮಲ್ ಬತ್ತಂಡ ಯಾನ್ ಈರ್ನಡೆಗೆ ಬರ್ಪೆ. ಸೊ ನಾನು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದೆ KMCಗೆ ಹೋಗಿ. ನಂದು ಅಲ್ಲಿ ಡಾಕ್ಟರ್ ಎಲ್ಲ ಸಿಸ್ಟ್ ಎಲ್ಲ ಇಲ್ಲ, ನೀವು ನಾರ್ಮಲ್ ಇದ್ದೀರಿ, ಹುಷಾರಿದ್ದೀರಿ ಅಂತ ಹೇಳಿದರು. ಆ ನಂತರ ನಾನು ಸ್ಟಾರ್ಟ್ ಮಾಡಿದ್ದು ಕೊರಗಜ್ಜನ ಸಾನ್ನಿಧಾನಕ್ಕೆ ಬರಲಿಕ್ಕೆ. ನಾನು ಯಾವಾಗಲೂ ಬರ್ತೇನೆ ಅಂತ ಹೇಳೋದಿಲ್ಲ, ಬಟ್ ಯಾವಾಗ ನನಗೆ ಮನಸ್ಸಾಯಿತು ಆವಾಗ ನಾನು ಬರ್ತಾ ಇರ್ತೇನೆ. ನನಗೆ ಇಲ್ಲಿ ಬಂದ ಕೂಡಲೇ ಮೈಂಡ್ ಫ್ರೆಶ್ ಆಗ್ತದೆ. ಏನಿದ್ರೂ ಕೂಡ ಪಾಸಿಟಿವ್ ಎನರ್ಜಿ ನಾನು ಮೈಯೊಳಗೆ ನಾನು ತುಂಬಿಸ್ಕೊಂಡು ಹೋಗ್ತೇನೆ ಅಂತ ನನ್ನ ಅನುಭವ. ನಾನು ಯಾವಾಗಲೂ ಬರ್ತೇನಲ್ಲ, ನನಗೆ ಕೊರಗಜ್ಜನ ದೇವಸ್ಥಾನ ಅಜ್ಜ ಬಿಟ್ಟು ಮನೆಯವರು ಕೂಡ ತುಂಬ ಹಿಡಿಸ್ತಾರೆ. ಅವರ ಅಪ್ಪ ಅಮ್ಮ ಅಥವಾ ಅಣ್ಣ ಎಲ್ಲಿ ಎಲ್ಲರೂ ನಾವೆಲ್ಲ ಫ್ರೆಂಡ್ಸ್ ಆಗಿ ಇದ್ದೇವೆ ಈಗ. ನಾನು ಕೂಡ ತುಂಬ ಸಮಯದಿಂದ ಬರ್ತಿದ್ದೇನೆ. ನಾನು ತುಂಬ ಜನರಿಗೆ ಹೇಳಿದ್ದೇನೆ ಕೊರಗಜ್ಜನ ಯಾರಾದರೂ ನನ್ನ ಹತ್ರ ಹೇಳಿದರೆ ಒಂದ್ಸಲ ಕೊರಗಜ್ಜನ ಸ್ಥಳಕ್ಕೆ ಹೋಗಿ ನೀವು ಅಂತ ಹೇಳಿ. ಬಹುಶಃ ನನ್ಗನ್ಸದೆ ನಮ್ಮೂರಲ್ಲಿ ಅಂತೂ ಫೇಮಸ್ ಇದೆ, ಯಾಕಂದರೆ ಈಗ ತುಂಬ ಕಡೆಯಲ್ಲಿ ಕೊರಗಜ್ಜನ ದೇವಸ್ಥಾನ ಉಂಟು. ಆದರೆ ನಾನು ಹೆಚ್ಚಿಗೆ ಇಷ್ಟಪಡೋದು ಮುಳ್ಳುಗುಡ್ಡೆ ಶಿವಪುರದ ಕೊರಗಜ್ಜನನ್ನು. ಅಂದರೆ ನಾನು ಅವರನ್ನು ನಂಬಿದ್ದೇನೆ, ಹಾಗಾಗಿ ನಾನು ಅವರನ್ನು ಇಷ್ಟಪಡ್ತೇನೆ. ನಾನು ಭಕ್ತರಿಗೆಲ್ಲ ಇಷ್ಟೇ ಹೇಳೋದು, ದೇವರನ್ನು ನಂಬಿದರೆ ಯಾವತ್ತೂ ಕೈ ಬಿಡುವುದಿಲ್ಲ. ಅದು ಯಾವ ದೇವರು ಆಗಿರ್ಬೋದು, ದೈವ ಇರ್ಬೋದು, ದೇವರು ಇರ್ಬೋದು, ನಮ್ಮ ನಂಬಿಕೆ ಮುಖ್ಯ. ನಾವು ಯಾರನ್ನು ನಂಬುತ್ತೇವೋ ಅವರು ನಮ್ಮನ್ನು ಖಂಡಿತ ಕೈ ಬಿಡುವುದಿಲ್ಲ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಇದು ನಮ್ಮ ಮಂತ್ರದೇವತೆ. ಮಂತ್ರದೇವತೆ ಅಂತ ಹೇಳಿದ್ರೆ ಒಂದು ವಾಡಿಕೆ ಉಂಟು, ಕಲಿಯುಗದ ಅಂತ್ಯ ದೇವತೆ ಅಂತ ಹೇಳಿ. ಕಪಟ, ಮಂತ್ರ, ತಂತ್ರ ಯಾವುದಕ್ಕೂ ಬಗ್ಗದಿದ್ದ ದೈವ ಅಂತ ಹೇಳಿದ್ರೆ ಮಂತ್ರದೇವತೆ. ಅವಳ ಆರಾಧನೆ ಪದ್ಧತಿ ಕೆಲವೊಂದು ವ್ಯವಸ್ಥೆಗಳು ವ್ಯತ್ಯಾಸ ಮಾಡ್ಕೊಂಡು ಹೋಗ್ತಿದ್ದಾರೆ ಈಗ. ಆದ್ರೆ ಅಮ್ಮ ಹೇಗಂತ ಹೇಳಿದ್ರೆ ಮನೆಯಲ್ಲಿ ಒಂದು ತಾಯಿ ಇದ್ದ ಹಾಗೆ, ನೋವಾದಾಗ ಕಣ್ಣೀರು ಒರೆಸ್ತಾಳೆ, ತಪ್ಪು ಮಾಡಿದಾಗ ಹೊಡಿತಾಳೆ. ನಮ್ಮ ಮನೆಯಲ್ಲೂ ಅಷ್ಟೇ, ಈಗ ಯಾರಾದ್ರೂ ಸ್ವಲ್ಪ ತಪ್ಪು ಮಾತಾಡಿದ್ದಾರೆ, ಏನಾದ್ರು ಮಾಡಿದ್ರೆ ಅಂತ ಹೇಳಿದ್ರೆ ಅವರನ್ನು ಬಿಡುದಿಲ್ಲ. ಅವರಿಗೆ ಬೇಕಾಗಿರುವಂತ ಒದೆ ಕೊಟ್ಟೆ ಕೊಡ್ತಾಳೆ. ರಾತ್ರಿ ಮಲಗಿದಾಗ ಸಂಚಾರ ಇವತ್ತಿಗೂ ಈ ಮನೆಯಲ್ಲಿ ಉಂಟು, ತಿರುಗ್ತಾ ಇರ್ತಾಳೆ. ಆಮೇಲೆ ಅಜ್ಜನದ್ದು ನಾನು ನಿಮ್ಗೆ ಹೇಳಿದೆ, ಎರಡು ಶಕ್ತಿಗಳು. ಒಂದು ನಾನು ಯಾವಾಗಲೂ ಹೇಳೋದುಂಟು, ಬಿತ್ತಿಲ್ಲ ಉಲಾಯಿಗೆನ್ನ ಅಪ್ಪೆ, ಬಿತ್ತಿಲ್ಲ ಬಿದಾಯಿಗೆನ್ನ ಅಜ್ಜಿ ಅಂತ ಹೇಳಿ. ಅಂದ್ರೆ ಒಳಗಡೆ ಇದ್ದ ಏನೇ ಸಂಸಾರ ವಿಚಾರ ಇದ್ರು ಅದು ಇವಳು ನೋಡ್ಕೊಳ್ತಾಳೆ, ಹೊರಗಡೆ ಯಾರು ಬಂದ್ರು ಸಹ ಅಜ್ಜ ನೋಡ್ಕೊಳ್ತಾಳೆ. ಎನ್ನ ಬಿತ್ತಿಲಿಗ್ಲ ಎನ್ನ ಚಾವಡಿಗ್ಲ ಎನ್ನ ಬಿತ್ತಿಲಿಗ್ಲ ಸಂರಕ್ಷಣೆಗೆ ರಕ್ಷಣೆಗೆ ಪುಣ್ಯನ ರಡ್ಡ ದೈವಲ ಚಾಮುಂಡಿ ಗುಳಿಗ ಅಂತ ಹೇಳಿ. ಅಂದ್ರೆ ನಾಲ್ಕು ಸುತ್ತಕ್ಕೂ ಏನೋ ಒಂದು ದೋಷ, ಯಾಕಂದ್ರೆ ನಿಮಗೆ ತುಂಬಾ ದೋಷಗಳು ಪ್ರಸಾದ ಕಟ್ಟದೆಲ್ಲ ತುಂಬಾ ಬಂದಿತ್ತು, ಅದು ನನ್ನ ಕೂದಲು ಸಂದಡ್ಲಿಕ್ಕೆ ಬಿಡ್ಲಿಲ್ಲ. ಹಾಗೆ ಅದನ್ನು ನೋಡ್ಕೊಳ್ಳಿಕ್ಕೆ ನನ್ನ ಚಾಮುಂಡಿ ಗುಳಿಗ ಅಂತ ಹೇಳಿ ಹೇಳುದಂದ್ರೆ ಇದು ನನ್ನ ನಾಲ್ಕು ದೈವಗಳ ಆರಾಧನೆ. ಹಾಗೆ ನನ್ನ ಹತ್ರ ಕೆಲವೊಂದು ಆರಾಧನೆಗೆ ಬೇಕಾದಂತಹ ಶಕ್ತಿಯಲ್ಲಿ ನಾನು ಕಲ್ಕುಡ, ಮಂಜುರ್ಲಿ, ನಾಗದೇವರಿಂದ ಅನೇಕ ದೇವರನ್ನ ಆರಾಧನೆ ಮಾಡ್ತೇನೆ. ಅಲ್ಲಿದ್ದೆ ನಾನು ಹೇಳಿದೆ ನಿಮ್ಗೆ ಆವಾಗಲೇ, ವ್ಯವಹಾರದಲ್ಲಿದ್ದು ಅನೇಕ ಆರೋಗ್ಯದ ಸಮಸ್ಯೆ, ಎಷ್ಟು ಕಷ್ಟ ಎಷ್ಟು ಖರ್ಚು ಮಾಡಿದ್ದೇನೆ ಅಂತ ಹೇಳಿದ್ರೆ ಎಲ್ಲಿ ನೋಡಿದ್ರು ಆರೋಗ್ಯ ಸರಿ ಉಂಟು, ನಿಮ್ಗೆ ಗೊತ್ತಾಗ್ತಿಲ್ಲ ಏನಾಗ್ತಿಲ್ಲ ಅಂತೇಳಿ. ಅದಾದಮೇಲೆ ನಾನು ಹೇಳಿದೆ, ನನಗೆ ಮತ್ತೆ ದೈವದ ಪ್ರಶ್ನಾ ಚಿಂತನೆ ಹೋದಾಗ ಗೊತ್ತಾಯ್ತು ಈ ಥರ ಈ ಥರ ಉಂಟು, ಮಾಡಲೇಬೇಕು ಅಂತ. ಮಾಡಲೇಬೇಕನ್ನುವಾಗ ನಾನು ಆಗುದಿಲ್ಲ ಅಂತ ಹಠ ಮಾಡಿದೆ. ಹಠ ಮಾಡಿದಾಗ ನಂದು ಒಂದೊಂದೇ ವ್ಯವಹಾರ ನಷ್ಟಕ್ಕಿಳಿತಾ ಹೋಯಿತು. ಆರೋಗ್ಯನೂ ಹಾಳಾಯಿತು, ವ್ಯವಹಾರ ನಷ್ಟಕ್ಕಾಯಿತು. ನನಗೆ ಗೊತ್ತಾಗಲಿಲ್ಲ ಏನು ಮಾಡೋದು ಅಂತೇಳಿ. ದೈವ ನಂಬಲಿಕ್ಕೆ ನಾನು ಒಪ್ಪಿದೆ. ಒಪ್ಪಿ ಆದ ಮೇಲೆ ನನ್ನ ಹತ್ರ ಹಣ ಇಲ್ಲ, ಯಾಕಂದರೆ ನಂದು ಎಲ್ಲ ವ್ಯವಹಾರಗಳು ನನ್ನ ಕೈ ಕಟ್ಟಿ ನಷ್ಟದ ಪರಿಸ್ಥಿತಿಗೆ ಹೋಗಿದ್ದೆ. ಆಮೇಲೆ ನಾನು ಅಮ್ಮನ ಹತ್ರ ಹೇಳಿದೆ, ಇಲ್ಲಮ್ಮ ಒಂದು ಪರೀಕ್ಷೆ ಮಾಡುವ, ನಮ್ಮ ಕುಟುಂಬದ ದೈವ ದೇವರು ಇದ್ದಾರೆ ಜುಮಾದಿ ಅಂತೇಳಿ, ನಮ್ಮದು ರಾಜನ್ ದೈವದ ಸಂಸಾರ, ಅವನ ಹತ್ರ ಒಂದು ಕೇಳುವ, ಕೊನೆಗೆ ಅವನು ಎಲ್ಲಾದರೂ ನನ್ನ ಹತ್ರ ಅವನ ಗೃಹದಲ್ಲಿ ಈ ದೈವವನ್ನೆಲ್ಲ ನಂಬುದೆಲ್ಲ ಬಿಡ್ಬೋದು ಅಂತೇಳಿ ಅಲ್ಲಿ ಪ್ರಸಾದ ಕೊಟ್ಟು ಇದು ತಂಬಿಲ ಮಾಡಿ ಪ್ರಸಾದ ನೋಡಿದ್ವಿ. ಅಲ್ಲಿ ಸಹ ಇಲ್ಲ ನಂಬಲೇಬೇಕನ್ನುವಂಥ ವಿಷಯ ಬಂತು. ಮತ್ತೆ ಬಂದ್ವಿ, ನಂಬಿದಾಗ ನಾನು ಹೇಳ್ತೇನೆ, ಇಲ್ಲಿ ಜಾತಿ ಧರ್ಮ ಇಲ್ಲ ಹೇಳೋದಕ್ಕೆ. ನಾನು ಫಸ್ಟ್ ನಮ್ಮ ಈ ದೈವದ ಫಸ್ಟ್ ಸಿಮೆಂಟ್ ಹಾಕಿದ್ದು ಒಬ್ಬರು ಮುಸಲ್ಮಾನರು, ನನ್ನ ಅಪ್ಪನ ಆತ್ಮೀಯರು. ಅವರ ಕೈಯಲ್ಲಿ 500 ರೂಪಾಯಿ ಇತ್ತು. ಅವ್ರು ಹೇಳಿದರು, ನಾನು ಕೊಡ್ತೇನಂತ ಅಹಂಕಾರ ಅಲ್ಲ, ಇದು ನನ್ನ ಕಾಣಿಕೆ, ಇದರಲ್ಲಿ ನೀವು ಒಳ್ಳೇದಾಗ್ತೀರಾ ಅಂತ. ಆ ದಿವಸದಲ್ಲಿ ಒಂದು 3 ದಿನ ಮುಂಚೆ ಅಜ್ಜ ಬಂದು ಹೇಳಿದ್ರು, ಹೆದರುವುದು ಬೇಡ, ನೀವು ಮುಂದೆ ಹೋಗಿ, ನೀವು ಅನ್ಕೊಂಡದಕ್ಕಿಂತ 3 ಪಟ್ಟು ಜಾಸ್ತಿ ಜನದಲ್ಲಿ ನಾನು ಮಾಡ್ಕೊಂಡು ಹೋಗ್ತೇನೆ ಅಂತ. ಅದೇ ರೀತಿ 3 ಅಲ್ಲ 10 ಪಟ್ಟು ಮೇಲೆ ತೀರ್ಮಾನ ಮಾಡ್ಕೊಂಡು ಹೋಗಿದ್ದಾರೆ ಅಜ್ಜ.
ಆಮೇಲೆ ಒಂದೊಂದೇ ಪ್ರಶ್ನೆ ಆಧಾರ ಹೀಗೆ ಬಾಯಿಂದ ಬಾಯಿಗೆ. ಆದರೆ ಫಸ್ಟಿಗೆ ನಾನು ನಂಬಿದಾಗ ನಂಗೆ ತುಂಬ ಚುಚ್ಚಿದ ಮಾತುಗಳು ಬಂತು. ನಾನು ಎಷ್ಟೋ ಸಲ ಒಬ್ಬನೇ ಹತ್ತಿದ್ದೇನೆ, ನನಗೆ ಯಾಕೆ ಬೇಕಿತ್ತು? ಯಾಕಂತ ಹೇಳಿದರೆ ನಂದು ಒಂದು ಉತ್ತಮ ಕುಲ ಅಂತೇಳಿ ಈ ಜನಗಳ ಆಡಿಕೆ ಆಗಿದೆ, ಅಜ್ಜ ಅನ್ನುವಂಥದ್ದೊಂದು ನೀಚ ದೈವ ಅಂತೇಳಿ ಆಗಿದೆ. ನಾನು ಹೇಳ್ತೇನೆ, ನನಗೆ ಅದರಲ್ಲಿ ತುಂಬ ನೋವಾಗಿದೆ. ಯಾಕಂದರೆ ತುಂಬ ಚುಚ್ಚು ಮಾತುಗಳು, ಅದು ಹೇಗೆ ಬಂತು ಅವನಿಗೆ, ಆಮೇಲೆ ಅದು ಬರುವುದಿಲ್ಲ ಹಾಗೆ ಹೀಗೆ ಅಂತೇಳಿ. ನಾನು ಎಂಥದ್ದು ಮಾತಾಡಲಿಲ್ಲ. ಅಜ್ಜ ಹೇಳಿದರು, ನೀನು ಸುಮ್ಮನಿರು, ನಾನು ನೋಡ್ಕೊಳ್ತೇನೆ ಅಂತೇಳಿ. ನನ್ನ ಮನಸ್ಸಿನಲ್ಲಿ ಒಂದು ಭಾವನೆ, ಸುಮ್ಮನಿದ್ದೆ. ಆದರೆ ಇವತ್ತು ನನಗೆ ಯಾರೆಲ್ಲ ತುಚ್ಚು ಮಾತು ಹೇಳಿದ್ದಾರೆ ಅವರಿಗೆ ಆಸ್ಪತ್ರೆಯಲ್ಲಿ ಆಗೋದಿಲ್ಲ ಅಂತ ಕಳಿಸಿದವರನ್ನು ನನ್ನ ಅಜ್ಜ ಬದುಕಿಸಿ ತಂದಿದ್ದಾರೆ. ಅಲ್ಲಿ ಮಣ್ಣುಂಟ ಕರಿಗಂಧ ಉಂಟ ಕೇಳಿದವನಿಗೆ 3 ದಿನದಲ್ಲಿ ಬಂದು ನನ್ನ ಅಜ್ಜನ ಕರಿಗಂಧ ಹಿಡಿಯುವಂಥ ವಿಚಾರನೂ ಆಗಿ ಹೋಗಿದೆ. ನಾನು ಅದಕ್ಕೆ ಹೇಳೋದು, ದೈವ ಅನ್ನುವಂಥದ್ದು ಯಾವುದು ಉತ್ತಮ ಜಾತಿ ನೀಚ ಜಾತಿ ಅಂತ ನಾನು ಹೇಳೋದಿಲ್ಲ. ಯಾಕಂದರೆ ನಾನು ಇನ್ನೊಂದು ವಿಚಾರ ಹೇಳ್ತೇನೆ, ನಿಮ್ಮದು ದೈವ ಬಿಡ್ತದಂತೇಳಿ ಕೆಲವೊಂದು ವಿದ್ವಾಂಸರು ಹೇಳಿದ್ರು ನನ್ನನ್ನು, ಆ ದೈವ ನಂಬಿದರೆ. ನಾನು ಹೇಳ್ತೇನೆ, ನನ್ನ ಅಜ್ಜನ ನಂಬುವ ತನಕ ನನ್ನ ಕುಟುಂಬದಲ್ಲಿ ನಾವು ಲಾಸ್ಟಿಗೆ ನಿಲ್ತಿದ್ವಿ ಪ್ರಸಾದ ಹಿಡಿಲಿಕ್ಕೆ. ಇವತ್ತಿಗೆ ನನ್ನ ಜುಮಾದಿ ನಾನು ಇವತ್ತಿಗೂ ಹೋದರೂ ಸಹ, ಯಾಕಂದರೆ ಸಾಕ್ಷಿ ನೋಡಿದವರು, ಇವತ್ತು ಹೋದರೂ ಸಹ, ನಾನು ಹೋಗುವಾಗ ಹೊತ್ತಾದರೂ ಸಹ ನಾನು ಅವನ ಬಲಬದಿಯ ಪ್ರಸಾದ ನನಗೆ ಇವತ್ತಿಗೂ ಕೊಡ್ತಿದ್ದಾನೆ. ನನ್ನ ದೈವ ನನ್ನ ಕೈ ಬಿಡಲಿಲ್ಲ. ಏರಿಕೆ ಆಗ್ತಾ ಹೋಯಿತು, ಕೊಡುವವರು ಕೊಡ್ತಾ ಇದ್ದಾರೆ ದಾನಿಗಳು. ಮತ್ತು ನನ್ನ ವ್ಯವಹಾರ ಕ್ಷೇತ್ರನೂ ಅದರ ಮೇಲೆ ಅಭಿವೃದ್ಧಿ ಆಯಿತು. ಈಗ ಒಂದು ವ್ಯವಹಾರ ಕ್ಷೇತ್ರನೂ ಉಂಟು, ಅದರಲ್ಲಿ ಬಂದ ಲಾಭ ಮತ್ತು ಕ್ಷೇತ್ರದಲ್ಲಿ ಎಲ್ಲ ದಾನಿಗಳು ಕೊಟ್ಟದ್ದು ಕಾಣಿಕೆ ಡಬ್ಬದಲ್ಲಿ ಏನು ಬರ್ತದೆ ಅದನ್ನು ಅನ್ನದಾನ, ಮೊನ್ನೆ ಈಗ ಶಾಲೆಗಳಿಗೆ ವಸ್ತ್ರದಾನ, ಇದು ಶಾಲೆ ಬ್ಯಾಗು, ಪುಸ್ತಕ ಮತ್ತು ವಸ್ತ್ರ ಮಕ್ಕಳಿಗೆ ಕೆಲವರಿಗೆಲ್ಲ, ಆಮೇಲೆ ಇವತ್ತು ರಕ್ತದಾನ ಶಿಬಿರ ಅಂಥದ್ದೆಲ್ಲ ಮಾಡ್ತಾ ಹೋಗ್ತೇವೆ. ಹಾಗೆ
ಎಷ್ಟು ವರ್ಷ ಆಯಿತು ಗುರುಗಳೇ ಸ್ಟಾರ್ಟ್ ಮಾಡಿ?
ಇದು 2.5 ವರ್ಷ ಆಗ್ತಂತ ಅಷ್ಟೇ.
2 ವರ್ಷ. ಓಕೆ ಗುರುಗಳೇ, ಇವಾಗ ನಾವಿವತ್ತು ಶೂಟ್ ಮಾಡೋಕೆ ಬಂದ್ವಿ ದೇವಸ್ಥಾನದಲ್ಲಿ, ರಕ್ತದಾನ ಶಿಬಿರ ನಡೀತಾ ಇತ್ತು. ಯಾಕಂದರೆ ಸಾವಿರಾನುಗಟ್ಟಲೆ ಜನ ಭಕ್ತಾದಿಗಳು ಬಂದು ರಕ್ತದಾನ ಕೊಡ್ತಾಯಿದ್ರು. ಅಂದರೆ ಇಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅರ್ಥ. ಇವಾಗ ನೀವೆಲ್ಲೋ ಹೋಗ್ಬಿಟ್ಟು ಹಾಸ್ಪಿಟ್ಲ್ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂಘ ಸಂಸ್ಥೆ ಇರ್ಬೋದು, ಟ್ರಸ್ಟ್ ಆಗಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ರಕ್ತ ಕೊಡಿ ಅಂದರೆ ಒಬ್ಬರು ಮುಂದೆ ಬರಲ್ಲ.
ಸತ್ಯ
ಇಲ್ಲಿ ಲೈನಲ್ಲಿ ನಿಂತ್ಕೊಂಡು ರಕ್ತ ಕೊಡ್ತಾ ಇದ್ದಾರೆ. ನನ್ನ ಕಣ್ಣ ನಾವೇ ನೋಡಿದ್ವಿ. ಅದು ಹೇಗೆ ಗುರುಗಳೇ, ಯಾವ ಥರ ಇದೆಲ್ಲ, ಹೆಂಗೆ ನಡೀತಾ ಇದೆ ಇಲ್ಲಿ?
ನೋಡಿ, ನಾನು ಹೇಳಬೇಕಾದ್ರೆ 3 ಜನ ಅದರಲ್ಲಿ ಹರಕೆ ಹೇಳಿ ಬಂದು ಕೊಟ್ಟಂಥ ತೀರ್ಮಾನ.
ನಮಗೆ ಆಶ್ಚರ್ಯ ಆಗೋಗಿದೆ.
ತಲೆಯಲ್ಲಿ ಒಂದು ಮಗುಗೆ ರಕ್ತಸ್ರಾವವಾಗಿ ಗುಳ್ಳೆ ಹಾಕಿತ್ತು. ಅವ್ರು ಹೇಳಿದ್ರಂತೆ ಈ ಪೋಸ್ಟರ್ ನೋಡಿ, ನನ್ನ ಮಗು ಇದು ರಕ್ತಸ್ರಾವ, ಏನು ಕ್ಯಾನ್ಸರ್ ಅಂತೇಳಿ ವೈದ್ಯರು ಸಂಶಯ ಪಟ್ಟಿದ್ರು, ಏನು ಕಾಯಿಲೆ ಇಲ್ಲದೆ ಬಂತಂತೇಳಿ ನಾನು ರಕ್ತದಾನ ಮಾಡ್ತೇನೆ ಅಂತೇಳಿ. ಅದೇ ಪ್ರಕಾರ ಇವತ್ತೊಬ್ಬರು ಬಂದು ರಕ್ತದಾನ ಮಾಡಿ, ಆಮೇಲೆ ಶುರು ಇದು ನನ್ನ ಜೀವದಲ್ಲಿ ರಕ್ತ ಕೊಟ್ಟರೆ ನನ್ನ ಅಜ್ಜನ ಕೈಯಲ್ಲಿ ಕೊಡಬೇಕು ಅಂತೇಳಿ ನನಗೆ ಕೆಲಸದಲ್ಲಿ, ಅಯ್ಯೋ 15 ದಿನದ ವಿಚಾರ ಇದೆಲ್ಲ, ಕೆಲಸದಲ್ಲಿ ಅಭಿವೃದ್ಧಿ ಆಗಲಿ, ಅವರದ್ದು ಕೆಲಸದಲ್ಲಿ 2ನೇ ದಿನಕ್ಕೆ ಅಭಿವೃದ್ಧಿ ಆಯಿತು, ಅವ್ರು ಬಂದು ರಕ್ತ ಕೊಟ್ಟರು. ಹಾಗೆ ಅವರವರ ನಂಬಿಕೆ, ಅವರವರ ಆಚರಣೆ. ಯಾಕಂದರೆ ಕೆಲವರು ನನಗೆ ಹೋದ ಸಲ ನಮ್ಮ ರಕ್ತದಾನ ಮಾಡಿದಾಗ ನಂಗೆ ಬೈದಿದ್ರು, ದೇವಸ್ಥಾನದಲ್ಲೆಲ್ಲ ರಕ್ತದಾನ ಮಾಡಬಾರ್ದು, ರಕ್ತ ಚೆಲ್ಲಬಾರ್ದು ಅಂತ. ನೀವೀಗ ನೋಡಿದ್ರಲ್ಲಿ ಒಂದು ಹುಂಡು ರಕ್ತ ಚೆಲ್ತಾ ಉಂಟು. ಒಂದು ದೇಹದ ಒಂದು ರಕ್ತದಾನದಲ್ಲಿ 4 ಜನ ಬದುಕಬಹುದು ಅಂತ ಹೇಳಿದ್ರೆ ದೇವರು ಹೇಳುದಂತ ಧರ್ಮ ಕಾರ್ಯ ಮಾಡುವಂತ. ಧರ್ಮ ಕಾರ್ಯ ಅಂತ ಹೇಳಿದ್ರೆ ನೋಡಿ, ಭೂದಾನ, ಅನ್ನದಾನ, ವಸ್ತ್ರದಾನ, ಚಿನ್ನದಾನ ಯಾವ್ದು ಮಾಡಬೇಕಾದ್ರೂ ಲಕ್ಷ್ಮೀ ಬೇಕೇ. ನಮ್ಮ ಹತ್ರ ಎರಡು ದಾನ ಮಾಡ್ಬೋದು, ಯಾವುದಂತ ಹೇಳಿದರೆ ಒಂದು ರಕ್ತದಾನ, ಮತ್ತೊಂದು ಸರಸ್ವತಿ ದಾನ. ಇದು ಎರಡು ಎಷ್ಟೇ ಕಡು ಬಡವನು ಮಾಡ್ಬೋದು, ಎಷ್ಟೋ ಶ್ರೀಮಂತನು ಮಾಡ್ಬೋದು. ಆಮೇಲೆ ಮೂಢನಂಬಿಕೆ ಒಂದುಂಟು, ಬ್ಲಡ್ ಕೊಟ್ಟರೆ ಹಾರ್ಟ್ ಫೇಲ್ ಆಗ್ತದೆ ಹಾಗೆ ಹೀಗೆ ಅಂತೇಳಿ. ನಾನು ಈ ದೈವ ಚಾಕ್ರಿಗೆ ಬರೋದಕ್ಕಿಂತ ಮುಂಚೆ ತಿಂಗಳಿಗೆ 3 ಸಲ ಕೊಡ್ತಿದ್ದವನು. ನನಗೆ ಹಾರ್ಟ್ ಫೇಲ್ ಆಗಲಿಲ್ಲ, BPನೂ ಏನಾಗಲಿಲ್ಲ, ನಂದು ಕೆಪಾಸಿಟಿನೂ ಏನು ಕಮ್ಮಿ ಆಗಲಿಲ್ಲ. ಎಷ್ಟೋ ಮಕ್ಕಳಿದ್ದಾರೆ, ರಕ್ತದಾನ ಮಾಡಿದರೆ ಒಂದು 4 ಜನ ಜೀವ ಉಳಿಸುವಂಥದ್ದು. ಯಾಕಂದರೆ ದೇವರ ಅನುಗ್ರಹ ಮಾಡ್ಕೊಂಡು ಉಳಿಸ್ಕೊಂಡು ಹೋಗ್ತಾರೆ. ನಮ್ಮ ಹತ್ರ ಉಳಿಸ್ಲಿಕ್ಕಾಗೋದು ರಕ್ತದಾನ ಮಾಡಿದಾಗ ಒಂದು 4 ಜೀವ. ಡಾಕ್ಟ್ರ್ ಎಂಥದೇ ಮಾಡಲಿ, ನಮ್ಮ ಹತ್ರ ಡಾಕ್ಟ್ರ್ ಕಲ್ತು ಮಾಡುವಂಥ ಸೇವೆ ಅಲ್ಲ, ನಮ್ಮ ಹತ್ರ ರಕ್ತದಾನ ಕೊಡು. ನಾನು ಅದಕ್ಕೆ ಹೇಳೋದು, ದೊಡ್ಡ ದಾನ ಅಂತ ಹೇಳಿದ್ವಿ, 2 ಮೈಲಿಗೆ ಇಲ್ಲದ ದೇವರು ಯಾವ್ದು ಅಂತ ಹೇಳಿದ್ರೆ ಒಂದು ಅನ್ನಪೂರ್ಣೇಶ್ವರಿ, ಒಂದು ಸರಸ್ವತಿ. ಎಷ್ಟೇ 16 ದಿನ ಆಗಲಿ, ಹುಟ್ಟಿ ಸಾಯಲಿ, ಏನೇ ಆಗಲಿ, ಇವರಿಬ್ಬರ ಹತ್ರ ಮೈಲಿಗೆ ಇಲ್ಲ. ನಾನು ಅದಕ್ಕೋಸ್ಕರ ಅವರಿಬ್ಬರನ್ನ ಭಾರಿ ಪ್ರೀತಿ ಮಾಡ್ತೇನೆ. ಇನ್ನೊಂದು ಯಾವ್ದು ಅಂತ ಹೇಳಿ, ನಮ್ಮ ದೇಹದಲ್ಲಿ ನಾವು ಕೂದಲು ದಾನ ಮಾಡ್ತೇವೆ, ಆಮೇಲೆ ಅನೇಕ ದಾನಗಳು ದೇಹದಲ್ಲಿ ಮಾಡ್ತೇವೆ. ನಮಗೆ ನೋವುಂಟು ಮಾಡಿ ದೇವರಿಗೆ ಒಂದು ಬೇರೆಯವರ ನೋವನ್ನು ನಾವು ನೀಗಿಸುವಂಥ ಶಕ್ತಿ ಅಂದರೆ ಅದು ಬ್ಲಡ್ ಡೊನೇಷನ್. ಹಾಗೆ ಎಲ್ಲರೂ ಬ್ಲಡ್ ಡೊನೇಷನ್ ಮಾಡಿ. ಎಷ್ಟೋ ಜನ ರಕ್ತ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ಉಂಟು. ಅನ್ನದಾನ ಹೇಗೆ ಮಾಡ್ತೀರಾ, ವಸ್ತ್ರದಾನ ಹೇಗೆ ಮಾಡ್ತೀರಾ, ಹಾಗೆ ಅಲ್ಲಲ್ಲಿ ಒಂದು ಜಾಗದಲ್ಲಿ, ವಿದ್ಯಾಸಂಸ್ಥೆಯಲ್ಲಿ, ಕಚೇರಿಗಳಲ್ಲಿ ಒಂದು ರಕ್ತದಾನ ಮಾಡಿ ಅಂತೇಳಿ ಕೇಳ್ಕೊಳ್ತಿದ್ದೇನೆ. ಎಲ್ಲರಿಗೂ ಕೈ ಮುಗಿದು ಕೇಳ್ತಿದ್ದೇನೆ, ಯಾಕಂದರೆ ಅದರಲ್ಲಿ ಎಷ್ಟೋ ಜನ ಬದುಕ್ತಾರೆ. ನೋಡಿ, ನಾನೊಂದು ಹೇಳ್ತೇನೆ ವಿಚಾರ. ನೀವೀಗ ಕೇಳಿದ್ರಿ, ಅಲ್ಲಿ ದೈವ ಇಲ್ಲ, ಇಲ್ಲಿ ಕೆಲವರು ಮನೆ ಮನೆಯಲ್ಲಿ, ಬೀದಿ ಬೀದಿಯಲ್ಲಿ ದೈವವನ್ನು ನಂಬುವಂಥ ಪರಿಸ್ಥಿತಿ ಬಂದಿದೆ, ಇದರ ಬಗ್ಗೆ ನೀವೇನು ಹೇಳ್ತೀರಾ ಅಂತ. ನಾನು ಹೇಳೋದಿಷ್ಟೇ, ದೈವವನ್ನು ನಂಬಿ ಧರ್ಮದ ಕಾರ್ಯ ಮಾಡೋದಾದರೆ ಮನೆಯಲ್ಲಿ ನಂಬಿ, ಬೀದಿಯಲ್ಲಿ ನಂಬಿ, ಎಲ್ಲಿ ನಂಬಿ. ನಾನು ಹೇಳ್ದೆ, ಅಜ್ಜ ಎಲ್ಲೂ ಇಲ್ಲ, ಅಜ್ಜ ನಮ್ಮ ಮನಸ್ಸಲ್ಲಿರುವಂಥದ್ದು. ಅಜ್ಜ ಎಲ್ಲೂ ಇಲ್ಲ, ನಮ್ಮ ಮನಸ್ಸಲ್ಲಿರುವಂಥದ್ದು. ನಾನು ಅದಕ್ಕೆ ಹೇಳೋದು, ಅಲ್ಲಿ ದೈವ ಇಲ್ಲ, ಇಲ್ಲಿ ದೈವ ಇಲ್ಲ, ವ್ಯವಹಾರಕ್ಕಾಗಿ ಮಾಡ್ತಿದ್ದಾರೆ, ಅವರವರ ನಂಬಿಕೆ. ಯಾಕಂದರೆ ವ್ಯವಹಾರ ಮಾಡಿ ಒಳ್ಳೆಯದಾಗಿ ಯಾರು ಒಳ್ಳೇದಂತೂ ಆಗಲಿಕ್ಕೆ ಬಿಡುವುದಿಲ್ಲ ನನ್ನ ಅಜ್ಜ. ಅದು ನನಗೆ ನಂಬಿಕೆ ಉಂಟು. ನಾನಿಲ್ಲಿ ನಾನೇ ಪ್ರತ್ಯಕ್ಷವಾಗಿ 2-3 ಕಡೆ ನೋಡಿದ್ದೇನೆ ಹೋಮಗಳು ಮತ್ತು ಕೆಲವೊಂದು ಲೆಕ್ಕಗೆಲ್ಲ ವ್ಯವಸ್ಥೆ ಇರಲಿ, ಅದು ಅವರವರ ನಂಬಿಕೆ, ಅವರವರ ಆರಾಧನೆ, ನಾನು ಅದ್ರ ಬಗ್ಗೆ ಅಂತ ಹೇಳೋದಿಲ್ಲ. ಅದು ನಾನು ಇಷ್ಟೇ ಹೇಳೋದು, ಮಾಡಿದಂಥ ಕಾರ್ಯದಲ್ಲಿ ಧರ್ಮ ಕಾರ್ಯವನ್ನು ಮಾಡ್ಕೊಂಡು ಹೋಗಿ ಅಜ್ಜನ ಹೆಸರಿನಲ್ಲಿ ಆದಷ್ಟು ಒಳ್ಳೆ ಕೆಲಸ ಮಾಡಿ. ಅಜ್ಜನ ಹೆಸರು ಇನ್ನೂ ಈಗ ದೇಶ ಅಲ್ಲ, ಇಡೀ ವಿಶ್ವದಲ್ಲೇ ಅಜ್ಜನಿಗೊಂದು ಹೆಸರುಂಟು. ಯಾಕಂದರೆ ಅಜ್ಜ ನಮ್ಮದು ದೈವ ಅಲ್ಲ, ಅಜ್ಜ ನಮ್ಮದು ಎಂತ ಹೇಳೋದು, ನನ್ನ ಹಿರಿಯರು, ಅವರ ಮರ್ಯಾದೆಗೆ ಅಡ್ಡ ಬರೆದಿದ್ದ ಹಾಗೆ ಎಲ್ಲರೂ ನಂಬ್ಕೊಂಡು ಎಲ್ಲರೂ ಆರಾಧನೆ ಮಾಡ್ಕೊಂಡು ಹೋದರೆ ಅಜ್ಜನ ಶಕ್ತಿಯ ಪವಾಡ. ಯಾಕಂದರೆ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ನನ್ನಲ್ಲಿ ಇಲ್ಲದೆ ಈಗ ನೀವು ನೋಡ್ಬೋದು, ಸಾವಿರಾರು ಜನ ಬರ್ತಾ ಇದ್ದಾರೆ. ಅವರ ಕಷ್ಟಗಳನ್ನು ಅಜ್ಜ ಈಡೇರಿಸ್ತಾನೆ. ನಮ್ಮ ಆರಾಧನೆ ನಾನು ಹೇಳ್ತೇನೆ, ಯಾಕಂದರೆ ನಾನು ಇದೊಂದು ವಿಚಾರ ಮೊದಲೊಂದು ಹೇಳಿದ್ದೆ ಒಂದು ಮೊದಲನೇ ಚಾನಲಲ್ಲಿ. ದೇವರು ಹೇಗಂತ ಹೇಳಿದರೆ ಒಂದೊಂದು ಸಬ್ಜೆಕ್ಟ್ ಇದ್ದ ಹಾಗೆ, ಈಗ ಗಣಿತ ವಿಜ್ಞಾನ ಹೇಗಿರ್ತದೆ ಹಾಗೆ ಮಂತ್ರದೇವತೆನ ನಮ್ಮ ಆಗಲಿ ಅಜ್ಜ ಆಗಲಿ, ಚಾಮುಂಡಿ ಗುಳಿಗ ಆಗಲಿ, ನಾಗ ಆಗಲಿ, ಅವರವರು ಒಂದೊಂದೊಂದು ಸಬ್ಜೆಕ್ಟ್ ಇದ್ದಾಗೆ. ಆ ಸಬ್ಜೆಕ್ಟ್ನ ನಡ್ಸೋರು ಯಾರು, ಬೋಧಿಸೋರು ಯಾರು? ನಮ್ಮಂಥವ್ರು ಟೀಚರ್. ನಾನು ಟೀಚರ್ ಸರಿಯಾಗಿ ಬೋಧನೆ ಮಾಡಿದರೆ, ಆ ಸಬ್ಜೆಕ್ಟ್ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಸಬ್ಜೆಕ್ಟಲ್ಲಿ ಯಾರೂ ಫೇಲ್ ಆಗೋದಿಲ್ಲ. ಅದೇ ನಾನು ಬೋಧನೆ ಮಾಡುವವನು ಅದನ್ನು ಬೇರೆ ರೀತಿಯಲ್ಲಿ ಬೋಧನೆ ಮಾಡಿದರೆ ಅದು ಮಕ್ಕಳು ಫೇಲ್ ಆಗ್ತಾರೆ. ಅದೇ ರೀತಿ ಅವರವರ ನಂಬಿಕೆ, ಅವರವರ ಆರಾಧನೆ, ದೇವರನ್ನ ಮೇಲಿಟ್ಟು ನಮ್ಮನ್ನು ಕೆಳಗಿಟ್ಟರೆ ದೇವರು ಖಂಡಿತವಾಗ್ಲೂ ಕೈ ಬಿಡುವುದಿಲ್ಲ. ಇದು ನಾನು ಪ್ರತ್ಯಕ್ಷ ಸಾಕ್ಷಿ. ನನಗೆ ಇದ್ರ ಬಗ್ಗೆ ನನಗೂ ತುಂಬ, ನಾನು ಅದೇ ಯಾವಾಗ ಹೇಳಿದೆ ಅಲ್ವಾ, ಅಲ್ಲಿ ಕಲ್ ಇದಂತ ಗಂಧ ಉಂಟ ಮಣ್ಣುಂಟ ಅಂತ ಹೇಳಿದ್ರು. ಅದೇ ಮಣ್ಣು ತಕೊಂಡೋಗಿ ಬದುಕಿ ಬಂದಿದ್ದಾನೆ 3 ದಿನದಲ್ಲಿ. ಇದು ವಿಚಾರ. ಯಾಕಂದ್ರೆ ದೈವವನ್ನು ಸವಾಲು ಹಾಕುವವರು ನಾವು ಯಾರೂ ಅಲ್ಲ. ಮತ್ತೀಗ ಅವರವರ ನಂಬಿಕೆ, ನಾನು ಅದೇ ಹೇಳಿದೆಲ್ಲ, ದೈವವನ್ನು ನಾನು ಎಲ್ಲರಿಗೂ ಹೇಳೋದಷ್ಟೇ. ಈಗ ಕೆಲವರೊಂದು ಕೆಲವು ಕ್ರಮಗಳನ್ನು ಮಾಡಿಕೊಂಡು ದೈವಾರಾಧನೆಯ ಕಟ್ಟನ್ನು ಮೀರಿ ಹೋಗ್ತಾ ಇದ್ದಾರೆ, ಅದು ತಪ್ಪು. ಯಾಕಂದ್ರೆ ವೇಷ ಹಾಕಿ ಫೋಟೋ ತೆಗೆಯುವಂಥದ್ದು. ಯಾಕಂದ್ರೆ ಸತ್ಯ ಹೇಳ್ತೇನೆ, ನನಗೆ ಫಸ್ಟಿಗೆ ನಾನು ಕಾಂತಾರದ ವಿಷಯದಲ್ಲಿ ನನ್ನ ಕಣ್ಣಲ್ಲಿ ನೀರು ಬಂದಿದೆ. ಯಾಕಂದ್ರೆ ಪಂಜುರ್ಲಿ ನನ್ನ ಅಂತರಾತ್ಮದಲ್ಲಿದ್ದಾನೆ. ದೈವ ಅಂದ್ರೆ ನಾವು ತುಳುನಾಡಿನಲ್ಲಿ ನಾವು ಜೀವ ಬೇಕಾದ್ರೆ ಕೊಡ್ತೇವೆ, ದೈವನ ಬಿಟ್ಟು ಕೊಡೋದಿಲ್ಲ. ಯಾಕಂದ್ರೆ ನಮಗೆ ದೇವರು ಆಮೇಲೆ ದೈವ ಹೇಗೆ ನನಗೆ ಗೊತ್ತಿರೋ ಪ್ರಕಾರ ಹೇಗೆ ದೈವಗಳು ಹೋಗಿ ದೇವರ ಹತ್ರ ವರ ಕೇಳ್ಕೊಂಡು ನಮಗೆ ತಂದು ಕೊಡುವಂಥದ್ದು. ನಮ್ಮಲ್ಲಿ ಇಲ್ಲಿ ತುಳುನಾಡಲ್ಲಿ ದೈವಾರಾಧನೆ ಪರಶುರಾಮ ಸೃಷ್ಟಿಯಲ್ಲಿ ನಾವು ದೈವವನ್ನ ಪ್ರಧಾನ, ನಮಗೆ ದೈವ ಬಿಟ್ಟು ಬೇರೆ ಏನೂ ಇಲ್ಲ. ಬೇಕಾದ್ರೆ ಎಷ್ಟೋ ಸಂಸಾರ ಇದೆ, ಕುಟುಂಬ ಬಿಟ್ಟು ತಿರುಗಿದ್ದಾರೆ, ದೈವನ ಬಿಟ್ಟು ಹೋಗ್ಲಿಲ್ಲ. ದೈವ ಬಿಟ್ಟು ಹೋದ್ರೂ ಸಹ ಬಿಡುವುದಿಲ್ಲ, ಎಲ್ಲಿದ್ರು ಸಹ ಕರ್ಕೊಂಡು ಬರ್ತೇನಂತ ಭಾಷೆ ಕೊಟ್ಟರೆ ಖಂಡಿತವಾಗ್ಲೂ ಕರ್ಕೊಂಡು ಬಂದ ಎಷ್ಟೋ ಹಿನ್ನೆಲೆ ಇದೆ. ಅದಕ್ಕೋಸ್ಕರ ನಾನು ಎಲ್ಲ ವೀಕ್ಷಕರಿಗೆ ಹೇಳುವಂಥದ್ದು, ಎಲ್ಲೆಲ್ಲಿ ಆರಾಧನೆ ಮಾಡ್ತಿದ್ದಾರೆ ಅಲ್ಲಲ್ಲಿಯ ಪದ್ಧತಿಗೆ ಸರಿಯಾಗಿ ಮಾಡ್ಕೊಂಡು ಹೋಗಿ. ಅದನ್ನ ಒಂದು ವ್ಯವಹಾರವಾಗಿ ಅಥವಾ ಒಂದು ಮನೋರಂಜನೆಗಾಗಿ ನಮ್ಮ ದೈವವನ್ನು ಖಂಡಿತವಾಗ್ಲೂ ಉಪಯೋಗ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ದೈವದ ಮೇಲೆ ನಮ್ಗಿರುವಂಥ ಭಕ್ತಿ ನಮ್ಗೆ ಯಾಕಂತ ಹೇಳಿದ್ರೆ ಹುಟ್ಟಿದ ಕೆಲವೊಂದು ಪರಿಸ್ಥಿತಿಯಲ್ಲಿ ತುಂಬ ಬೇಜಾರಾಗ್ತದೆ. ಯಾಕಂದ್ರೆ ಆ ವೇಷ ಹಾಕೊಂಡು ಹೆಣ್ಣು ಮಕ್ಕಳೆಲ್ಲ ಮಾಡುವಾಗ, ಯಾಕಂದ್ರೆ ನಾವು ದೈವವನ್ನ ನಾವು ಜೀವ ಕೊಡ್ಲಿಕ್ಕೂ ತಯಾರಿದ್ದೇವೆ, ದೈವವನ್ನ ಬಿಟ್ಟು ಇರ್ಲಿಕ್ಕೆ ಎಲ್ಲರಿಗೂ ಹೇಳ್ತಿದ್ದೆ. ಯಾಕಂದ್ರೆ ನಿಮ್ಗೆ ಅದರ ಬಗ್ಗೆ ಗೊತ್ತಿಲ್ಲದಿದ್ರೆ ಗೊತ್ತಿದ್ದವ್ರ ಹತ್ರ ಕೇಳಿ ಅದರ ಆರಾಧನೆಯನ್ನ ಮಾಡ್ಕೊಂಡು ಹೋಗಿ. ನಮ್ಮ ದೈವವನ್ನು ಧರ್ಮ ಮರ್ಯಾದೆಯನ್ನದ್ದು ತೆಗಿಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ಅದರ ಬಗ್ಗೆ ಕೆಲವರಿಗೆ ಇದ್ದಾರೆ, ನಾಸ್ತಿಕರಿದ್ದಾರೆ, ಅದು ಮಾಡಿದ್ರೆ ಏನಾಗ್ತಂತೆ, ಇವತ್ತಲ್ಲ ನಾಳೆ ಖಂಡಿತವಾಗ್ಲೂ ಪೆಟ್ಟು ಸಿಗುತ್ತೆ, ಸಿಗುತ್ತೆ, ಸಿಗುತ್ತೆ. ನಿಮ್ಮ ಹಣೆ ಬರ ಸರಿದ್ದು ಪೆಟ್ಟು ಸಿಗದೆ ಇರ್ಬೋದು, ಹಣೆ ಬರ ಗ್ರಾಚಾರ ಕೆಡ್ತು ಅಂತ ಹೇಳಿದ್ರೆ ಒಂದಲ್ಲ 3 ಪಟ್ಟಿನಷ್ಟು ಸಿಗ್ತದೆ ಅಂತ ಹೇಳಿದ್ರೆ ನಂಗೆ ಧೈರ್ಯ ಉಂಟು. ನಾನು ಅದಕ್ಕೆ ಅದ್ರ ಬಗ್ಗೆ ಏನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಆದ್ರೆ ಇವತ್ತು ಕೇಳಿದ್ದು ನನ್ನ ಮನಸ್ಸಿನ ಭಾವನೆಯನ್ನು ನಾನು ಹೇಳ್ಕೊಂಡಿದ್ದೇನೆ ಅಷ್ಟೇ.